ಸಮಯವೂ ಇದೆ, ಶಕ್ತಿಯೂ ಇದೆ. ಆದರೆ ಜೀವನದಲ್ಲಿ ಶಿಸ್ತಿಲ್ಲ ಅಂತಂದರೆ ಯಾವುದೇ ರೀತಿಯಾದಂಥ ಒಂದು ಗುರಿ ತಲುಪಲು ಅಸಾಧ್ಯವಾಗಿರ್ತದೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಿಥುನ ರಾಶಿಯ ಜುಲೈ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಜುಲೈ ತಿಂಗಳು ಹೇಳುವಂಥದ್ದು ಒಂದು ಮಿಥುನ ರಾಶಿಯವರಿಗೆ ಒಲಿದು ಬಂದಂತಹ ಒಂದು ಮಾಸ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದರೆ ಒಂದು ಮಿಥುನ ರಾಶಿಯವರು ಅಂತಂದರೆ ಒಂದು ಬುದ್ಧಿವಂತ ವ್ಯಕ್ತಿಗಳು, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಅವ್ರಿಗೆ ಏನು ಮಾಡಬೇಕು, ಮುಂದೆ ಫ್ಯೂಚರ್ ಹೇಗೆ ಅಂದ್ಕೊಂಡ್ಬಿಟ್ಟು ತುಂಬ ಕ್ಯಾಲ್ಕುಲೇಟಿವ್ ಮೈಂಡಲ್ಲೇ ಕೆಲಸ ಮಾಡ್ತಿರೋರು ಅಂತಂದರೆ ಅದು ಬಂದು ಮಿಥುನ ರಾಶಿಯವರು. ಹಾಗಾಗಿ ಈ ಜುಲೈ ತಿಂಗಳಲ್ಲಿ ಏನೆಲ್ಲ ಶುಭ ಫಲ ಇದೆ, ಏನೆಲ್ಲ ಕೆಲವೊಂದಿಷ್ಟು ಅಶುಭ ಫಲಗಳಿದೆ ಅಂದ್ಕೊಂಡು ಎರಡನ್ನೂ ನಾನು ಹೇಳ್ತಾ ಹೋಗ್ತೇನೆ. ಒಂದು, ನಿಮ್ಮ ಆರೋಗ್ಯ ಉತ್ತಮವಾಗಿರುವಂಥದ್ದು, ಮತ್ತು ಮನಸ್ಸು ನಿರ್ಮಲ ಆಗಿರುವಂಥದ್ದು, ಮತ್ತು ಮನಸ್ಸು ಯಾವುದೇ ಒಂದು ಹಳೆಯದು ನೋವುಗಳು ದುಗುಡಗಳು ಇದ್ದರೆ ಅದೆಲ್ಲ ನಿಮಗೆ ಮನಸ್ಸಿಂದ ಹೊರಗಡೆ ಹೋಗುವಂಥದ್ದು, ಮನಸ್ಸು ಸ್ವಚ್ಛವಾಗಿ ಒಂದು ಸಂತೋಷಭರಿತವಾಗಿರ್ತದೆ. ಮನೆಯಲ್ಲೂ ಕೂಡ ಒಂಥರ ಪೀಸ್ಫುಲ್ಲಾಗಿ ನೀವು ಹೆಂಡತಿ ಮಕ್ಕಳ ಜೊತೆಗೋ ಅಥವಾ ನಿಮ್ಮ ತಂದೆ ತಾಯಿಯರ ಜೊತೆಗೆ ಇರುವಂತಹ ಒಂದು ಮಾಸ ಅಂತಂದರೆ ಈ ಜುಲೈ ಮಾಸ ಮಿಥುನ ರಾಶಿಯವರಿಗೆ ಬರ್ತದೆ. ಈ ವಿದ್ಯಾರ್ಥಿ ಜೀವನ, ವಿದ್ಯಾಭ್ಯಾಸ ಅಂತ ಬಂದರೆ ಅತಿ ಬುದ್ಧಿವಂತ ವ್ಯಕ್ತಿಗಳು ಮಿಥುನ ರಾಶಿಯವರು. ಈ ಜುಲೈ ತಿಂಗಳ ಒಂದು ವಿದ್ಯಾಭ್ಯಾಸ ಹೇಗಿದೆ ಕೇಳಿದ್ರೆ ಅತಿ ಉತ್ತಮವಾಗಿದೆ. ಅದು ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರೋರಾಗಿರಲಿ ಅಥವಾ ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮನ್ನು ಪ್ರಿಪೇರ್ ಮಾಡ್ತಾ ಇದ್ದವರಿಗೂ ಕೂಡ ಒಂದು ಅತಿ ಉತ್ತಮವಾದಂಥ ಒಂದು ಫಲಿತಾಂಶ ಬರುವಂಥದ್ದು, ಅಥವಾ ಈಗ ಪರೀಕ್ಷೆ ಬರೀಲಿಕ್ಕೆ ಸಿದ್ಧತೆಯಲ್ಲಿದ್ದವರು ಆದರೆ ನಿಮ್ಮ ಒಂದು ಓದು ಕೂಡ ಅಷ್ಟೇ ಮಟ್ಟಿನ ಒಂದು ಜ್ಞಾನದೊಂದಿಗೆ ನಿಮ್ಮ ತಲೆ ಹತ್ತುವಂಥದ್ದಾಗ್ತದೆ. ಅದೇ ಈ ಮಿಥುನ ರಾಶಿಯಲ್ಲಿ ಒಂದು ಗ್ರಹಗಳ ವಿಚಾರಕ್ಕೆ ಬಂದರೆ ಗುರು ಬಂದು ನಿಮ್ಮ ಲಗ್ನ ಸ್ಥಾನದಲ್ಲಿ ಕೂತು ಕೆಲಸ ಮಾಡ್ತಿರುವಂಥದ್ದು. ಹಾಗಾಗಿ ಇದರಿಂದ ಏನಾಗ್ತದೆ ಕೇಳಿದ್ರೆ ಒಂದು ಅತಿ ಉತ್ತಮವಾದಂಥ ಒಂದು ಬದಲಾವಣೆಗಳು ನೀವು ಕಾಣಲಿಕ್ಕೆ ಸಿಗ್ತದೆ ನಿಮ್ಮ ಜೀವನದಲ್ಲಿ. ಅದು ತುಂಬ ಚೆನ್ನಾಗಿರ್ತದೆ. ಯಾವುದೇ ಒಂದು ನೀವು ಕೆಲಸ ಕೈಗೆತ್ಕೊಂಡ್ರೂ ಕೂಡ ಆ ಕೆಲಸ ಆಗುವಂಥದ್ದಾಗಿರಲಿ, ಅಥವಾ ನಿಮ್ಮ ಒಂದು ಕಾರ್ಯಕ್ಷೇತ್ರಗಳಲ್ಲಿ ಒಂದು ಉತ್ತಮವಾದಂಥ ಹೆಸರು ಪಡ್ಕೊಳ್ಳುವಂಥದ್ದು ಅಥವಾ ಒಂದು ಗೌರವ ಪಡ್ಕೊಳ್ಳುವಂಥದ್ದು ಈ ಮಿಥುನ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಆಗ್ತದೆ. ಅದೇ ರೀತಿಯಾಗಿ ಮುಂದೆ ನೋಡಬೇಕು ಅಂತಂದರೆ ಬಂಧು ಮಿತ್ರರಾಗಿರಲಿ ಅಥವಾ ನಿಮ್ಮ ದಾಯ ದಾಯವಾದಿಗಳಾಗಿರಲಿ, ಅವ್ರ ಜೊತೆಗೆ ಒಂದು ಸ್ವಲ್ಪ ಮುಸುಕಿನ ಗುದ್ದಾಟದ ಸಂಭವಗಳು ಈ ಜುಲೈ ತಿಂಗಳಲ್ಲಿದೆ. ಹಾಗಾಗಿ ಮಿಥುನ ರಾಶಿಯವರು ನೀವು ಬುದ್ಧಿವಂತರೇ, ಏನಾದರೂ ಅಂಥ ಒಂದು ಸಮಯ ಸಂದರ್ಭಗಳು ಬಂದರೆ ನೀವು ಖಂಡಿತವಾಗಲೂ ಇಂಥ ಕಿರಿಕಿರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದೇ ರೀತಿಯಾಗಿ ಯಾರೆಲ್ಲ ಈ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಾ ಇರೋರು ಅವರಿಗೆ ಸ್ವಲ್ಪ ಈ ಶನಿಯ ಪ್ರಭಾವದಿಂದ ಒಂದು ಸ್ವಲ್ಪ ನಿಮಗೆ ತೊಂದರೆ ಆಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಈ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಅಂತಂದರೆ ಯಾರೆಲ್ಲ ನೀವು ಒಂದು ಹತ್ತು ಹದಿನೈದು ಗಾಡಿಗಳು ಇಟ್ಕೊಂಡು ಮಾಡ್ತಾ ಇರುವಂಥವ್ರು, ಅಥವಾ ನೀವೇ ಸೆಲ್ಫಾಗಿ ಒಂದು ಗಾಡಿ ಇಟ್ಕೊಂಡು ಮಾಡೋರು, ಸ್ವಲ್ಪ ನಿಮ್ಮ ವಾಹನ ಚಲಾವಣೆ ಮಾಡಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಮಾಡೋದು ಉತ್ತಮವಾಗಿರುತ್ತದೆ. ಅದೇ ರೀತಿ ಈ ಮಿಥುನ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಒಂದು ಸ್ವಲ್ಪ ಆಲಸ್ಯ ಜಾಸ್ತಿ ಆಗುವಂಥದ್ದಾಗ್ತದೆ. ಈ ರಾಹುಗ್ರಹದ ದೃಷ್ಟಿ ನಿಮ್ಮ ಮೇಲಿದ್ದಾಗ ಈ ಆಲಸ್ಯ ಜಾಸ್ತಿ ಆಗೋದೇ ಅದು. ಆದರೂ ಕೂಡ ನಿಮ್ಗೆ ಅಂತಹ ಆಲಸ್ಯಗಳು ಜಾಸ್ತಿ ಆಗುವಂಥದ್ದಿದೆ. ನೀವು ಅದನ್ನು ಅವಾಯ್ಡ್ ಮಾಡಿಬಿಟ್ಟು ಸ್ವಲ್ಪ ಆ್ಯಕ್ಟಿವ್ ಆಗಿರೋದು ಒಳ್ಳೆಯದು.
ಮುಂದೆ ನೋಡೋದಿದ್ರೆ ಮೇಲಧಿಕಾರಿಗಳಿಂದ ಪ್ರಶಂಸೆ ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ, ಅಂದರೆ ನಿಮ್ಮ ಆಫೀಸ್ಗಳಲ್ಲಿ, ಗೌರ್ಮೆಂಟ್ ಆಗಿರಲಿ, I T ಆಗಿರಲಿ, ನಾನ್ I T ಆಗಿರಲಿ, ಅಲ್ಲಿ ನಿಮ್ಮ ಮ್ಯಾನೇಜರ್ಗಳಾಗಿರಲಿ, ನಿಮ್ಮ ಎಮ್ ಡಿಯಿಂದ ಬಂದುಬಿಟ್ಟು ನಿಮಗೆ ಒಂದು ಪ್ರಶಂಸೆ, ನೀವು ಮಾಡ್ತಿರುವಂಥ ಒಂದು ಕೆಲಸಕ್ಕೆ ಅಪ್ರಿಷಿಯೇಟ್ ಮಾಡುವಂಥದ್ದಾಗಿರಲಿ. ಅವರು ಯಾವಾಗಲೂ ಕೂಡ ಒಂದು ಎಮ್ ಡಿ ಲೆವೆಲ್ ಅವರು ಅಥವಾ ಮ್ಯಾನೇಜರ್ ಲೆವೆಲ್ ಅವರು ಅಪ್ರಿಷಿಯೇ ಅಪ್ರಿಷಿಯೇಟ್ ಮಾಡಿದ್ರು ಅಂತಂದರೆ ನಿಮಗೆ ಒಂದು ಸ್ವಲ್ಪ ಹೈಕ್ ಆಯಿತು ಅಂತಲೇ ಅರ್ಥ ಅದು, ಆಯಿತಾ. ಪ್ರೇಮ ಸಂಬಂಧ ಪ್ರೇಮ ಸಂಬಂಧ ಯಾರೆಲ್ಲ ಲವ್ ಮಾಡ್ತಾ ಇರೋರು ಮುಂದೆ ಮದುವೆ ಆಗಬೇಕು ಅಂದ್ಕೊಂಡು ಅವರ ವಿಚಾರಕ್ಕೆ ಬಂದರೆ, ಪ್ರೇಮ ಸಂಬಂಧದ ವಿಚಾರದ ಬಂದರೆ ಉತ್ತಮವಾಗಿದೆ. ಇಲ್ಲಿ ಎಲ್ಲೋ ಒಂದು ಕಡೆಗೆ ಎಷ್ಟೇ ಉತ್ತಮವಾಗಿದ್ದರೂ ಕೂಡ ಈ ಜುಲೈ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಕೆಲವೊಂದಿಷ್ಟು ನೀವು ಹೈಡ್ ಮಾಡ್ಲಿಕ್ಕೆ ಹೋಗ್ತೀರಾ ನಿಮ್ಮ ಸಂಗಾತಿ ಜೊತೆಗೆ, ಹುಡುಗಿ ಆದರೂ ಆಗಿರಲಿ ಹುಡುಗ ಆದರೂ ಆಗಿರಲಿ, ಇಂಥ ಹೈಡಿಂಗ್ ಇಟ್ಕೋಬೇಡಿ, ಮುಚ್ಚುಮರೆ ಇಟ್ಕೊಳ್ಳೋಕೆ ಹೋಗಬೇಡಿ. ಏನಿದ್ರೂ ಕೂಡ ನೀವಿಬ್ಬರು ಕೂತ್ಕೊಂಡು ಓಪನ್ ಅಪ್ ಆಗಿ ಮಾತಾಡಿದರೆ ಖಂಡಿತವಾಗ್ಲೂ ಇನ್ನೂ ಅಷ್ಟು ಚೆನ್ನಾಗಿರ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸ್ವಲ್ಪ ಅವನಿಗೆ ಬೇಜಾರಾಗ್ತದೆ ಅಂದ್ಕೊಂಡು ಇವಳು ಮಾತಾಡದೇ ಇರುವಂಥದ್ದು ಸ್ವಲ್ಪ, ಅಥವಾ ಇವಳಿಗೆ ಬೇಜಾರಾಗ್ತದೆ ಅವನು ಮಾತಾಡದೇ ಇರುವಂಥದ್ದು, ಅದೆಲ್ಲ ಬೇಡ. ಅದು ಕಷ್ಟ ಇರಲಿ, ಸುಖ ಇರಲಿ, ದುಃಖ ಇರಲಿ, ನಲಿವಿರಲಿ, ನೀವು ಅದನ್ನು ಓಪನ್ ಅಪ್ ಆಗಿ ಮಾತಾಡಿಕೊಂಡ್ರೆ ತುಂಬ ಚೆನ್ನಾಗಿದೆ. ಮಿಥುನ ರಾಶಿಯವರು ಇದು ನೆನಪಲ್ಲಿಟ್ಕೋಬೇಕಾಗಿರುವಂಥ ವಿಚಾರ. ಈ ಜುಲೈ ತಿಂಗಳಲ್ಲಿ ನಿಮ್ಮ ಯಾವುದೇ ಒಂದು ಯೋಜನೆ ಯೋಚನೆ ಅಥವಾ ಅದು ಹೊಸದು ಇರಲಿ ಹಳೇದು ಇರಲಿ, ಅದು ತುಂಬ ಗುಪ್ತವಾಗಿ ಇಟ್ಕೋಬೇಕು. ನೀವು ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಹೋಗಬಾರ್ದು. ನೀವು ಹೇಳಿದರೆ ಆ ಕೆಲಸ ಕೆಟ್ಟೋಗುತ್ತೆ. ಹಾಗಾಗಿ ನೀವು ಬೇರೆ ಬೇರೆ ಹೊಸ ಹೊಸ ಕೆಲಸನೂ ಕೂಡ ಮಾಡ್ತೀರಾ, ಹೊಸ ಹೊಸ ಕೆಲಸದ್ದು ಪ್ಲ್ಯಾನಿಂಗು ಕೂಡ ನಿಮ್ಮ ಹತ್ರ ಇರ್ತದೆ. ಆದರೆ ಯಾವುದೇ ಕೆಲಸ ಇದ್ದರೂ ಕೂಡ, ನಿಮ್ಮದು ಪ್ಲ್ಯಾನ್ ಇದ್ದರೂ ಕೂಡ ಮೂರನೇ ವ್ಯಕ್ತಿ ಹತ್ರ ಅದನ್ನು ಹೇಳ್ಕೊಳ್ಳೋಕೆ ಹೋಗ್ಬೇಡಿ. ನಿಮ್ಮ ಕುಟುಂಬದವ್ರ ಹತ್ರ ಹೇಳ್ಕೊಳ್ಳಿ, ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ಯಾರೋ ಮೂರನೇ ವ್ಯಕ್ತಿ ನಿಮ್ಗೆ ಸ್ವಲ್ಪ ಪರಿಚಯ ಇದ್ದವನು, ಒಂದು ಸ್ವಲ್ಪ ನಾರ್ಮಲ್ ಫ್ರೆಂಡ್ ಇದ್ದವನು, ಅವರಿಗೆಲ್ಲ ಹೇಳ್ಕೊಳ್ಳೋಕೆ ಹೋಗ್ಬೇಡಿ. ಅದು ಬೇರೆ ಬೇರೆ ರೀತಿಯ ಆಯಾಮ ಪಡ್ಕೊಳ್ತದೆ. ಅದೇ ರೀತಿ ಹೊಸ ಹೊಸ ಪ್ರಾಜೆಕ್ಟು ಅಂತಂದೆ, ಅದೇ ರೀತಿಯಾಗಿ ಈ ಜುಲೈ ತಿಂಗಳು ಹೇಳುವಂಥದ್ದು ಮಿಥುನ ರಾಶಿಯವರು ಈ ಸಮಾಜದಲ್ಲಿ ಒಂದು ಹೆಸರು ಮಾಡುವಂಥ ಒಂದು ಟೈಮ್ ಇದು, ಹೆಸರು ಮಾಡುವಂಥ ಒಂದು ಸಮಯ. ಅದಕ್ಕೆ ನಿಮ್ಗೆ ತಕ್ಕದಾದಂಥ ಒಂದು ಕೀರ್ತಿ ಜಾಸ್ತಿ ಆಗುವಂಥದ್ದು, ಗೌರವ ಜಾಸ್ತಿ ಆಗುವಂಥದ್ದು. ಸಮಾಜದಲ್ಲಿ ಈ ವ್ಯಕ್ತಿ ಯಾರು, ಅವರೊಂದು ಗಂಡಾಗಿರಲಿ ಹೆಣ್ಣಾಗಿರಲಿ, ಈ ವ್ಯಕ್ತಿ ಯಾರು ಅಂದ್ಕೊಂಡ್ಬಿಟ್ಟು ನಾಲ್ಕು ಜನ ನಿಮ್ಮ ಬಗ್ಗೆ ಯೋಚನೆ ಮಾಡುವಂತಹ ಒಂದು ಸಮಯ ಇದು. ಹಾಗಾಗಿ ಇಂಥ ಸಮಯ ಸಿಕ್ಕಿದರೆ ನೀವು ಯಾವುದೆಲ್ಲ ಕೆಲಸ ಮಾಡ್ತಿದ್ರೆ ಅದರಲ್ಲಿ ನಿಮ್ಮ ಎಫರ್ಟ್ ಜಾಸ್ತಿ ಇರಲಿ, ಪರಿಶ್ರಮ ಜಾಸ್ತಿ ಇರಲಿ. ಎಲ್ಲನೂ ಹಾರ್ಡ್ ವರ್ಕಲ್ಲೇ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ಈ ಕಾಲ ಸ್ಮಾರ್ಟ್ಫೋನ್ ಯುಗ ಇದು. ಅದಕ್ಕೆ ನಿಮ್ಮ ಕೆಲಸನೂ ಕೂಡ ತುಂಬ ಸ್ಮಾರ್ಟ್ ಇರಲಿ. ನಾಲ್ಕು ಜನರಿಗೆ ನೀವು ಮಾಡುವಂಥ ಕೆಲಸ ನಾಲ್ಕು ಜನರು ಅದನ್ನು ನೋಡಿ ಹೇಳಬೇಕು, ಆ ಥರ ಮಾಡಿ. ನೀವು ನೀವಾಗಿ ಹೇಳ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಗುಪ್ತವಾಗಿ ಇಟ್ಕೊಳ್ಳಿ. ನೀವು ಮಾಡುವಂಥ ಕಾರ್ಯವೈಖರಿನ ಮತ್ತೊಬ್ಬ ನೋಡಿಬಿಟ್ಟು ಹೇಳಬೇಕು ಅದು ಬೇರೆಯವರಿಗೆ, ಆವಾಗಲೇ ಅದಕ್ಕೊಂದು ರುಚಿ ಹೇಳುವಂಥದ್ದು ಬರ್ತದೆ. ಕಾರ್ಯಕ್ಷೇತ್ರಗಳಲ್ಲಿ ಭಾಳ ಪ್ರಭಾವಿ ಆಗುವಂಥದ್ದು ನೀವು ನೀವು ಮಾಡ್ತಿರುವಂಥ ಎಲ್ಲಿ ಆಫೀಸಲ್ಲಿ ಕೆಲಸ ಮಾಡ್ತೀರಲ್ವ, ಅಲ್ಲಿ ಭಾಳ ಪ್ರಭಾವಿ ವ್ಯಕ್ತಿಯಾಗಿ ನೀವು ಪರಿಣಾಮ ಬೀರ್ತೀರ ಬೇರೆಯವರಿಗೆಲ್ಲ, ನಿಮ್ಮ ಕಲೀಗ್ಸ್ಗೆ ಅಥವಾ ನಿಮ್ಮ ಮೇಲಧಿಕಾರಿಗಳಿಗೆಲ್ಲ ಭಾಳ ಪ್ರಭಾವ ಬೀರ್ತದೆ ನಿಮ್ಮ ಮೇಲೆ. ಒಂದು ಏನಪ್ಪ ಇವರು ಮಸ್ತಾಗಿ ಕೆಲಸ ಮಾಡ್ತಾರೆ, ಭಾಳ ಒಂಥರ ಗಟ್ಸಿರುವಂಥ ವ್ಯಕ್ತಿ, ಈ ಥರದ್ದೆಲ್ಲ ಬಂದುಬಿಟ್ಟು ಒಂದು ನಿಮ್ಮ ಬಗ್ಗೆ ಒಂದು ಲೆವೆಲಿಗೆ ಅದು ಭಾಳ ಒಂದು ಗಂಭೀರವಾಗಿ ಅವರು ನಿಮಗೆ ಪ್ರಶಂಸಿಸುವಂಥದ್ದು ಅಥವಾ ನಿಮ್ಮ ಪ್ರಭಾವಕ್ಕೆ ಅವರು ಒಳಗಾಗುವಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಅದೇ ರೀತಿಯಾಗಿ ವಿವಾಹ ಯೋಗ, ಯಾರಿಗೆಲ್ಲ ಮದುವೆ ಆಗಿರಲಿಲ್ಲ ಅಥವಾ ಯಾರೆಲ್ಲ ತುಂಬ ದಿನದಿಂದ ಬಂದುಬಿಟ್ಟು ಒಂದು ಮದುವೆ ಆಗಬೇಕು ಅಂದ್ಕೊಂಡು ಹುಡುಕಾಟದಲ್ಲಿದ್ದವರಿಗೆ ಈ ಮದುವೆಯ ಒಂದು ಸಾಧ್ಯತೆ ಈ ಜುಲೈ ತಿಂಗಳಲ್ಲಿದೆ. ಖಂಡಿತವಾಗ್ಲೂ ಕೂಡ ನೀವು ಒಳ್ಳೆಯ ಸಂಬಂಧ ಬಂದರೆ ಮದುವೆ ಆಗಬಹುದು. ಅದೇ ರೀತಿ ಬುಧಗ್ರಹದ ಗೋಚಾರ ಮಿಥುನ ರಾಶಿಯಲ್ಲಿ ಯಾವ ರೀತಿ ಇದೆ ಈ ಜುಲೈ ತಿಂಗಳಲ್ಲಿ ಅಂತ ನೋಡೋದಿದ್ರೆ, ಒಂದು ಬಿಸ್ನೆಸ್ಸಲ್ಲಿ ಅತಿ ಉತ್ತಮವಾಗಿರುವಂಥದ್ದು, ಒಂದು ಫೈನಾನ್ಷಿಯಲ್ ಸ್ಟೇಟಸ್ ನಿಮ್ಮದು ತುಂಬ ಚೆನ್ನಾಗಿರ್ತದೆ. ಯಾಕಂತಂದರೆ ಬುಧ ಬಂದುಬಿಟ್ಟು ಒಂದು ಬಿಸ್ನೆಸ್ಸು, ಒಂದು ಬುದ್ಧಿವಂತಿಕೆಗೆ ಸಂಬಂಧಪಟ್ಟಂಥ ಗ್ರಹ, ಅವ್ರು ಏನು ಬೇಕಾದರೂ ಕೊಡ್ಬೋದು. ಹಾಗಾಗಿ ಬುಧನಿಂದ ಇವಾಗ ನೀವು ಪಡೆದುಕೊಳ್ಳುವಂಥ ಸಂದರ್ಭ, ಯಾರೆಲ್ಲ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ ಅವರಿಗೆಲ್ಲ ಒಂದು ಅತಿ ಉತ್ತಮವಾದಂಥ ಒಂದು ಇನ್ಕಮ್ ಸೋರ್ಸ್ ಬರುವಂಥದ್ದು. ಅದೇ ರೀತಿಯಾಗಿ ಈ ಫೈನಾನ್ಷಿಯಲಿ ಸ್ಟೇಟಸ್ಸು ಕೂಡ ನಿಮ್ಮದು ಒಳ್ಳೆ ಗಟ್ಟಿ ಆಗ್ತದೆ, ಒಂದು ಸೇವಿಂಗ್ಸು ಅಂತಲೂ ನೀವು ಮಾಡ್ತೀರಾ. ಅದೇ ರೀತಿಯಾಗಿ ಫೈನಾನ್ಸ್ ಸೆಕ್ಟ್ರಲ್ಲಿ ಕೆಲಸ ಮಾಡೋರಿಗೂ ಕೂಡ ಭಾಳ ಅವರಿಗೆ ಒಂದು ಒಳ್ಳೆಯವಾದಂಥ ಒಂದು ಇನ್ಕಮ್ ಬರುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಮುಂದೆ ನೋಡೋದಿದ್ರೆ ಈ ಬುಧ ಗ್ರಹದಿಂದ ಮತ್ತೇನು ಕಾದಿದೆ ಅಂತಂದರೆ ಒಂದು ಬುಧಾದಿತ್ಯ ಯೋಗ. ಬುಧಾದಿತ್ಯ ಯೋಗದಲ್ಲಿ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವಂಥ ಭಾಗ್ಯ. ನೀವು ಏನೆಲ್ಲ ಮಾಡ್ತೀರೋ ಅದನ್ನು ಪಕ್ಕಾ ಪ್ಲ್ಯಾಂಡಾಗಿ ಮಾಡಿ, ಖಂಡಿತವಾಗ್ಲೂ ಈ ಬುಧಾದಿತ್ಯ ಯೋಗ ಹೇಳುವಂಥದ್ದು ನಿಮಗೆ ಕೈ ಹಿಡೀತದೆ, ಕೈಗೂಡ್ತದೆ ಕೂಡ. ಆದರೆ ಈ ಜುಲೈ ತಿಂಗಳಲ್ಲಿ ಎಲ್ಲೋ ಒಂದು ಕಡೆಗೆ ನಿಮಗೆ ಒಂದು ಸ್ವಲ್ಪ ಅಹಂಕಾರ ಜಾಸ್ತಿ ಆಗುವಂಥದ್ದು ಆಗ್ತದೆ. ಆದರೆ ನಿಮ್ಗೆ ಹೇಳ್ತೀನಿ ಕೇಳಿ, ಈ ಈಗೋ ಬಿಟ್ಟು, ಈ ಅಹಂಕಾರ ಬಿಟ್ಟು ನಿಮ್ಮ ಜ್ಞಾನ ಮಾರ್ಗದಿಂದ ನೀವು ಕೆಲಸ ಮಾಡಬೇಕು. ನಿಮ್ಮ ಎಲ್ಲ ಕೆಲಸಗಳು ಈ ಜ್ಞಾನ ಮಾರ್ಗದಿಂದ ಮಾಡಿದರೆ ಈ ಜುಲೈ ತಿಂಗಳಲ್ಲಿ ಖಂಡಿತವಾಗಲೂ ಆಗುವಂಥದ್ದು. ಅದರಿಂದ ಯಶಸ್ಸು ಕೂಡ ನೀವು ಪಡ್ಕೊಳ್ತೀರಾ. ಈ ಯಶಸ್ಸು ಯಾವ ರೀತಿ ಇರ್ತದೆ, ಒಂದು ಯಶಸ್ಸು ನೀವು ಪಡ್ಕೊಳ್ತೀರಾ ಅಂತಂದರೆ ಈ ಯಶಸ್ಸು ಯಾವ ರೀತಿ ಇರ್ತದೆ ಅಂತಂದರೆ, ಒಂದು ನಾಲ್ಕು ಜನ ನಿಮ್ಮ ಕಾರ್ಯವೈಖರಿನ ಫಾಲೋ ಮಾಡುವಂಥದ್ದು ಅಥವಾ ನಿಮ್ಮ ಲೈಫ್ ಸ್ಟೈಲನ್ನು ಫಾಲೋ ಮಾಡುವಂಥ ರೇಂಜಿಗೆ ಹೋಗ್ತೀರಾ. ನಾನು ಪ್ರತಿಯೊಂದು ಮಿಥುನ ರಾಶಿಯವರಿಗೂ ಫಾಲೋ ಮಾಡ್ತಾರೆ ಅಂತ ಹೇಳಲಿಲ್ಲ. ಅವರವರು ಮಾಡ್ತಿರುವಂತಹ ಒಂದು ಕೆಲಸದ ಮೇಲೆ ಕೆಲವೊಂದಿಷ್ಟು ಸೆಲೆಬ್ರಿಟಿಗಳಿರ್ತಾರೆ ಅಥವಾ ಕೆಲವೊಂದಿಷ್ಟು ಮಿಥುನ ರಾಶಿಯವರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿರ್ತಾರೆ, ಅವರಿಗೆ ಆದಂಥ ಫಾಲೋವರ್ಸ್ ತುಂಬ ಜನ ಇರ್ತಾರೆ. ಸೆಲೆಬ್ರಿಟಿಗಳು ಅಂತ ನಿಮಗೆ ಗೊತ್ತಿದೆ ಯಾರು ಯಾರ್ಯಾರೆಲ್ಲ ಫಾಲೋ ಮಾಡ್ತಾರೆ ಅಂದ್ಕೊಂಡು. ನಿಮ್ಮ ಮಾತಿನಿಂದ, ನಿಮ್ಮ ಒಂದು ಔಟ್ಲುಕ್ಕಿಂದ ಈ ಜನರು, ಸಮಾಜದಲ್ಲಿರುವಂಥ ಜನರು ಬಹಳ ಒಂದು ಪ್ರಭಾವಕ್ಕೊಳಗಾಗ್ತಾರೆ. ನಿಮಗೆ ಹಿಂಬಾಲಿಸ್ಲಿಕ್ಕೂ ಶುರು ಮಾಡ್ತಾರೆ, ಫಾಲೋ ಮಾಡೋದು ಅಂತ ಫಾಲೋ ಮಾಡಲಿಕ್ಕೂ ಶುರು ಮಾಡ್ತಾರೆ. ಹಾಗಾಗಿ ನೀವು ಏನೇ ಮಾಡೋದಿದ್ರೂ ಕೂಡ ಅಹಂಕಾರ ಹೇಳೋದನ್ನು ಬಿಟ್ಬಿಡಿ. ಏನು ಸಿಂಪಲ್, ನಿಮ್ಮಲ್ಲಿ ಏನು ಜ್ಞಾನ ಇದೆಯೋ, ಏನು ಬುದ್ಧಿವಂತಿಕೆ ಇದೆಯೋ ಅದ್ರ ಮೇಲೆ ಕೆಲಸ ಮಾಡಿ, ಆ ಭಗವಂತ ನಿಮಗೆ ಒಳ್ಳೆಯ ಫಲನೇ ಕೊಡ್ತಾನೆ. ಸೂರ್ಯಗ್ರಹದ ಗೋಚಾರದಿಂದ ಈ ಮೆಡಿಕಲ್ ಲೈನಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದಾರೆ, ಡಾಕ್ಟರ್ಸ್, ನರ್ಸು ಅಥವಾ ಈ ಮೆಡಿಕಲ್ ಸ್ಟೂಡೆಂಟ್ಗಳು ಯಾರೆಲ್ಲ ವ್ಯಾಸಂಗ ಮಾಡ್ತಿದ್ದಾರೆ, ಒಂದು ಎಮ್ ಬಿ ಬಿ ಎಸ್ ಮಾಡ್ತಾ ಇರೋರು, ಎಮ್ ಡಿ ಮಾಡ್ತಾ ಇರೋರು, ಅಥವಾ ಈಗ ಜಸ್ಟ್ ಪಾಸ್ಡ್ ಔಟ್ ಆಗಿ ಬಂದಂತಹ ಒಂದು ಡಾಕ್ಟರ್ಸ್ಗಳು ಅವ್ರೇನು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ಅವ್ರುಗಳಿಗೂ ಕೂಡ ಒಂದು ಅತಿ ಉತ್ತಮವಾಗಿರುವಂಥದ್ದು. ಮೆಡಿಕಲ್ ಲೈನ್ ಅಂತಂದರೆ ಬರೀ ಡಾಕ್ಟ್ರು ಅಂದ್ಕೊಂಡು ಮಾತ್ರ ನೀವು ಅಂದ್ಕೋಬೇಡಿ, ಅಥವಾ ನರ್ಸಸ್ ಸಿಸ್ಟರ್ಸ್ ಅಂದ್ಕೊಂಡು ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಯಾರೆಲ್ಲ ಬೇರೆ ಬೇರೆ ವಿಭಾಗದಲ್ಲಿ ಅಂದರೆ ಎಕ್ಸ್ರೇ ಡಿಪಾರ್ಟ್ಮೆಂಟ್ ಇರ್ತದೆ, ಹತ್ತು ಹಲವಾರು ಡಿಪಾರ್ಟ್ಮೆಂಟ್, ಎಲ್ರಿಗೂ ಕೂಡ ಈ ಮೆಡಿಕಲ್ ಲೈನಲ್ಲಿ ಕೆಲಸ ಮಾಡೋರಿಗೆ ಈ ಸೂರ್ಯಗ್ರಹದ ಪ್ರಭಾವದಿಂದ ಅತಿ ಉತ್ತಮವಾಗಿರುವಂಥದ್ದು. ಶುಕ್ರಗ್ರಹದ ಪ್ರಭಾವ ಯಾವ ರೀತಿ ಇದೆ ಅಂತಂದರೆ, ಒಂದು ವಿದೇಶಿ ಕಂಪನಿಯಿಂದ ನಿಮಗೆ ಒಂದು ಬುಲಾವ್ ಸಾಧ್ಯತೆ. ಅಂದರೆ ನೀವು ವಿದೇಶಿ ಕಂಪ್ನಿಗಳಿಗೆ ಯಾವುದೋ ಒಂದು ಆನ್ಲೈನಲ್ಲಿ ಇಂಟರ್ವ್ಯೂ ಕೊಟ್ಟಿರ್ತೀರ, ಅಲ್ಲಿ ನೀವು ಸೆಲೆಕ್ಟ್ ಆಗುವಂಥದ್ದು, ಅಲ್ಲಿ ನಿಮ್ಮ ಒಂದು ಜಾಬ್ ಆಗುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಕೆಲವೊಬ್ಬರು ಒಂದು ವಿದೇಶದಲ್ಲಿ ಸ್ಟಡಿ ಮಾಡಬೇಕು, ಒಂದು ಎಜುಕೇಷನ್ ಮಾಡಬೇಕು ಅಂದ್ಕೊಂಡು ಇದ್ದವರಿಗೂ ಕೂಡ ಒಂದು ಅತಿ ಉತ್ತಮವಾಗಿರುವಂಥ ಅವಕಾಶ ಈ ಜುಲೈ ತಿಂಗಳಲ್ಲಿ ಸಿಗ್ತದೆ. ಅದು ಬಿಟ್ಟು ನಿಮಗೆ ವಿದೇಶಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರೋರಿಗೆ, ಆಲ್ರೆಡಿ ಕೆಲಸ ಮಾಡ್ತಿರೋರಿಗೆ ಒಂದು ಪ್ರಮೋಷನ್ ಭಾಗ್ಯ ಹೇಳುವಂಥದ್ದು ಸಿಗುವಂಥದ್ದು ಈ ಜುಲೈ ಮಾಸದಲ್ಲಿದೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರು ಯಾರೆಲ್ಲ ಬಂದ್ಬಿಟ್ಟು ಈ ಮೀಡಿಯಾ ಸಂಬಂಧಿ ಕೆಲಸ ಮಾಡ್ತಾರೆ, ಸಿನಿಮಾ ಇರಲಿ, ಸೀರಿಯಲ್ ಇರಲಿ, ಅಥವಾ ಆರ್ಟಿಗೆ ಸಂಬಂಧಪಟ್ಟಿರುವಂಥದ್ದಿರಲಿ, ಈವೆಂಟಿಗೆ ಸಂಬಂಧಪಟ್ಟಿರುವಂಥದ್ದಿರಲಿ, ಅವರಿಗೆಲ್ಲ ಒಂದು ಪ್ರಸಿದ್ಧಿ ಹೇಳುವಂಥದ್ದು ಸಿಗ್ತದೆ. ಈ ಆರ್ಟಿಗೆ ಸಂಬಂಧಪಟ್ಟವ್ರು ಯಾವಾಗ ಪ್ರಸಿದ್ಧಿ ಹೊಂದುತ್ತಾರೋ, ಫೇಮ್ ಯಾವಾಗ ಆಗ್ತಾರೋ ಆವಾಗ ಧನ ಲಾಭ ಸರಾಗವಾಗಿ ಅವ್ರಿಗೆ ಬರ್ತಾ ಇರ್ತದೆ. ಹಾಗಾಗಿ ಪ್ರಸಿದ್ಧಿಯೂ ಬರ್ತದೆ, ನಿಮಗೆ ಧನ ಲಾಭ ಕೂಡ ಬರುವಂಥದ್ದಾಗ್ತದೆ. ಅದೇ ರೀತಿಯಾಗಿ ಮಂಗಲಕೇತು ನಿಮ್ಮ ರಾಶಿಯಲ್ಲಿ ಯಾವ ರೀತಿ ಗೋಚಾರ ಆಗ್ತಿದೆ ಅಂತಂದರೆ, ನಿಮ್ಮ ವಾಹನದಲ್ಲಿ ಭಾಳ ಎಚ್ಚರಿಕೆಯಿಂದ ನೀವು ಓಡಿಸ್ಬೇಕು. ನೀವು ಸರಿಯಾಗಿ ಓಡಿಸ್ತಾ ಇದ್ರೂ ಕೂಡ ನಿಮ್ಮ ಎದುರುಗಡೆ ಬರುವಂಥ ವ್ಯಕ್ತಿ ಯಾವ ರೀತಿಯಲ್ಲಿ ಬರ್ತಾನೆ ಅಂದ್ಕೊಂಡು ಯಾರಿಗೂ ಗೆಸ್ ಮಾಡಲಿಕ್ಕೂ ಆಗೋದಿಲ್ಲ. ಹಾಗಾಗಿ ನೀವು ಅತಿ ಜಾಗರೂಕತೆಯಿಂದ ಓಡಿಸಿ. ಅದೇ ರೀತಿಯಾಗಿ ಬಿಸ್ನೆಸ್ ಮ್ಯಾನ್ಗಳಿಗೆ ಉತ್ತಮ ಅಂತ ಹೇಳಿದ್ದೆ. ಅದರಲ್ಲೂ ವಿಶೇಷವಾಗಿ ಈ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಗಳು ಯಾರೆಲ್ಲ ಇಟ್ಕೊಂಡಿದ್ದಾರೆ ಬಿಸ್ನೆಸ್ ಮ್ಯಾನ್ಗಳು, ಅವರಿಗೆ ಬಹಳ ಸೂಕ್ತವಾದಂಥ ಒಂದು ಮಾಸ ಅಂತಂದರೆ ಜುಲೈ ಮಾಸ. ತುಂಬ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಗಳು ಇದ್ದಾವೆ. ಒಂದು ಮಿಡ್ಲ್ ಸ್ಕೇಲ್ದು ಇರ್ತವೆ, ಹೈ ಸ್ಕೇಲಿಂದ ಇರ್ತದೆ, ಒಂದು ಲೋ ಸ್ಕೇಲಿಂದು ಇರ್ತದೆ. ಪ್ರತಿಯೊಬ್ಬರಿಗೂ ಬಂತು ಇದು ಮ್ಯಾನುಫ್ಯಾಕ್ಚರಿಂಗ್. ನೀವೇ ತಯಾರು ಮಾಡಿಬಿಟ್ಟು ನೀವೇ ಮಾರ್ಕೆಟಿಂಗ್ ಮಾಡುವಂಥ ಕಂಪ್ನಿಗಳು ಯಾವುದೆಲ್ಲ ಇದೆಯಲ್ಲ ಅವರಿಗೆಲ್ಲ ಅತಿ ಉತ್ತಮವಾಗಿದೆ. ಅದೇ ರೀತಿ ಜಮೀನು ಸಂಬಂಧ ವ್ಯಾಜ್ಯಗಳು ಯಾವುದೆಲ್ಲ ನಡೀತಾ ಇತ್ತು, ಮತ್ತು ಹಳೆಯ ಆಗಿರುವಂಥ ಕೇಸ್ಗಳು ಕೋರ್ಟಲ್ಲಿ ನಿಂತ್ಕೊಂಡಿತ್ತು, ಅಂಥ ವ್ಯಾಜ್ಯಗಳೆಲ್ಲ ಬಂದ್ಬಿಟ್ಟು ಈ ಮಾಸದಲ್ಲಿ ಕ್ಲಿಯರ್ ಆಗುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಒಂದು ಕೌಟುಂಬಿಕ ಜೀವನ ವಿಚಾರಕ್ಕೆ ಬಂದರೆ, ಅಥವಾ ಒಂದು ಪ್ರೀತಿ ಪ್ರೇಮದ ವಿಚಾರ, ಅಥವಾ ಪ್ರೀತಿ ಪ್ರೇಮ ಲವ್ ರಿಲೇಷನ್ಶಿಪ್ಪಲ್ಲಿ ಬಂದರೆ ಅತಿ ಉತ್ತಮವಾಗಿರುವಂಥದ್ದು ಈ ಜುಲೈ ಮಾಸದಲ್ಲಿ ಮಿಥುನ ರಾಶಿಯು ಕಾಣ್ತದೆ. ಅದು ಕೊನೆಗೆ ಒಂದು ಗ್ರಹ ಗೋಚಾರ ಫಲದಲ್ಲಿ ಅತಿ ಉತ್ತಮನೇ ಆಗಿರ್ತದೆ. ಯಾವುದು ಈ ಲವ್ ರಿಲೇಷನ್ಶಿಪ್ ಕೆಲವೊಂದಿಷ್ಟು ನೀವು ಮೇಂಟೈನ್ ಮಾಡ್ಕೊಂಡು ಹೋಗಬೇಕಾಗ್ತದೆ. ಒಂದು ಮಾತಿಗೆ ಮಾತು ಬೆಳೆದು ಬಿಟ್ಟು ಅದಕ್ಕೆ ನೀವು ಆರ್ಗ್ಯುಮೆಂಟ್ ಮಾಡಲಿಕ್ಕೆ ಶುರು ಮಾಡಿದರೆ ಅದು ಯಾವ ಮಾಸನೂ ಎಷ್ಟೇ ಒಳ್ಳೆಯ ಗ್ರಹ ಫಲಗಳಿದ್ರೂ ಕೂಡ ಅದು ಸರಿ ಬರೋದಿಲ್ಲ. ಹಾಗಾಗಿ ನಿಮ್ಮ ಮಾತು ಸ್ವಲ್ಪ ಕಮ್ಮಿ ಮಾಡಬೇಕಾಗ್ತದೆ, ಅಥವಾ ನೀವು ಅವ್ರಿಗೆ ನೋಡುವಂಥ ದೃಷ್ಟಿಕೋನ ಸರಳವಾಗಿರಬೇಕಾಗ್ತದೆ. ಎಲ್ಲೋ ಒಂದು ಕಡೆಗೆ ಇಲ್ಲಿ ನಿಮ್ಮ ಸಂಗಾತಿಯಾದವರಿಗೆ ಇವನೇನಪ್ಪ ಅನುಮಾನದಿಂದ ನೋಡ್ತಿದ್ದಾನೆ, ನನ್ನ ಬಗ್ಗೆನೇ ಅನುಮಾನನ ಹೇಳುವಂಥದ್ದು ಭಾವನೆಗಳು ಕೂಡ ಮೂಡಬಹುದು ಈ ಜುಲೈ ತಿಂಗಳಲ್ಲಿ. ಹಾಗಾಗಿ ಎಷ್ಟೇ ಉತ್ತಮವಾಗಿದ್ದರೂ ಕೂಡ ನೀವು ಒಂದು ಸ್ವಲ್ಪ ನೀವು ಕಂಡಿದ್ದರೂ ಪರಾಮರ್ಶಿ ನೋಡಬೇಕು ಅಂತ ಹೇಳ್ತಾರಲ್ಲ, ಆ ರೀತಿ ಪರಾಮರ್ಶಿ ನೋಡಿಬಿಟ್ಟೇ ಮಾತಾಡಿ. ಯಾಕಂತಂದರೆ ನಿಮ್ಮ ಸಂಗಾತಿಗೆ ನಿಮ್ಮಿಂದ ಕೆಲವೊಂದಿಷ್ಟು ಬೇಜಾರಾಗುವಂಥ ಸಾಧ್ಯತೆಗಳು ಇರ್ತದೆ. ಹಾಗಾಗಿ ಇದರಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ನಿಮಗೆ ನೆಗೆಟಿವ್ ವಿಚಾರಕ್ಕೆ ಬಂದರೆ ಶನಿಯಿಂದ ಕೆಲವೊಂದಿಷ್ಟು ವ್ಯವಹಾರಗಳು, ವ್ಯವಹಾರ ಸಂಬಂಧ ಕಾರ್ಯಗಳು ಒಂದು ಸ್ವಲ್ಪ ಡಿಲೇ ಆಗ್ತದೆ. ಅದಕ್ಕಾಗಿ ನಿಮ್ಗೆ ಹೇಳ್ತಾ ಇರುವಂಥದ್ದು, ಒಂದು ಇನ್ವೆಸ್ಟ್ಮೆಂಟ್ ಬೇಡ, ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದರೂ ಕೂಡ ಅದನ್ನು ನಿಮ್ಮ ಹತ್ರ ರಿಕವರಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ವಸೂಲಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಕೈ ಸಾಲನೂ ಕೊಡೋಕೆ ಹೋಗಬೇಡಿ, ಅಥವಾ ಯಾವುದಾದ್ರೂ ಒಂದು ಬ್ಯಾಂಕಿಗೆ ಶೂರಿಟಿನೂ ಹಾಕೋಕೆ ಹೋಗಬೇಡಿ, ಅಥವಾ ಅವನು ತುಂಬ ಕಷ್ಟದಲ್ಲಿದ್ದಾನೆ ಅಂದ್ಕೊಂಡು ಅಂದಾಗ ಅಂಥದ್ದೆಲ್ಲ ಸಣ್ಣ ಪುಟ್ಟ ಹೆಲ್ಪ್ ಮಾಡಿ. ದೊಡ್ಡ ದೊಡ್ಡ ಮಟ್ಟದ ನನ್ನ ಬಿಸ್ನೆಸ್ ವಿಚಾರವಾಗಿ ದೊಡ್ಡ ದೊಡ್ಡ ಮಟ್ಟದ ಈ ಹಣಕಾಸು ವಿನಿಮಯ ಇರ್ತಾವಲ್ಲ, ಅದೆಲ್ಲ ಬಂದುಬಿಟ್ಟು ಈ ಜುಲೈ ತಿಂಗಳಲ್ಲಿ ಬೇಡ. ಜುಲೈ ನಂತರ ನಾನು ಮುಂದಿನ ತಿಂಗಳಲ್ಲಿ ಹೇಳ್ತೇನೆ ಏನು ಮಾಡಬೇಕು ಅಂತ. ಅಲ್ಲಿ ತನಕ ಇಂಥ ಇನ್ವೆಸ್ಟ್ಮೆಂಟು, ಕೈ ಸಾಲಗಳು ಕೊಡುವಂಥದ್ದು, ಅಥವಾ ಕೆಲವೊಂದಿಷ್ಟು ಶೂರಿಟಿಗೆ ಸೈನ್ ಮಾಡುವಂಥದ್ದು ಅಂಥದ್ದೆಲ್ಲ ಏನೂ ಬೇಡ. ಇದೊಂದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಬಂದುಬಿಟ್ಟು ನಿಮಗೆ ರಾಜಯೋಗನೇ ಕೂಡ್ಕೊಂಡಿದೆ. ಅದಕ್ಕಾಗಿ ಈ ಬರುವಂತಹ ಜುಲೈ ತಿಂಗಳಲ್ಲಿ ನಿಮ್ಮ ನಿಮ್ಮ ಕಾರ್ಯ, ನಿಮ್ಮ ನಿಮ್ಮ ವ್ಯವಹಾರ, ನಿಮ್ಮ ನಿಮ್ಮ ಉದ್ಯೋಗ ಎಲ್ಲವೂ ಕೂಡ ಚೆನ್ನಾಗೇ ಇರ್ತದೆ. ಆ ದೇವರು ಕೂಡ ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.